ರೆವಿನ್ಯೂ, ಆರೋಗ್ಯ, ಕೆಂಪೇಗೌಡ ಕೋಟೆ, ಕೆರೆ ಅಭಿವೃದ್ಧಿ, ಗೌರಮ್ಮ ಕೆರೆ ಅಭಿವೃದ್ಧಿ ಮತ್ತು ಕೆಂಪೇಗೌಡರ ಸಮಾಧಿ ಇವೆಲ್ಲ ಕೂಡ ನೂರಾರು ಕೋಟಿ ರೂಪಾಯಿ ವೆಚ್ಚವನ್ನು ಇವತ್ತು ನಾವು ತೆಗೆದುಕೊಂಡು ಅದು ಉದ್ಘಾಟನೆ ಎಲ್ಲ ಮಾಡಿದ್ದೀವಿ. ಕಂದಾಯ ಗ್ರಾಮಗಳನ್ನಾಗಿ ಸುಮಾರು ನೂರ ಹದಿನಾರು ಗ್ರಾಮಗಳನ್ನು, ಐವತ್ತೈದು ಗ್ರಾಮಗಳನ್ನು ಪರಿವರ್ತನೆ ಮಾಡಿ ಅವರಿಗೆಲ್ಲ ದಾಖಲೆಗಳು ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ರಾಮನಗರ, ಮಾಗಡಿ, ಚನ್ನಪಟ್ಟಣ ಇದು ಬಹಳ ವಿಶೇಷವಾಗಿ ಆದ್ಯತೆಯನ್ನು ಕೊಟ್ಟು ನಾವು ಪ್ರಾರಂಭ ಮಾಡ್ತೀವಿ.
ಸರ್ ಸರ್
ಬಹಳ ಪ್ರಮುಖವಾಗಿ Magadi link, Hemavathi link canal ಯೋಜನೆ ಕ್ಷೇತ್ರದ ಜನರ ಕನಸು ಸರ್. ಅದಾಗಬೇಕು, ಇಲ್ಲಿ ಕೆರೆಗಳಿಗೆ ನೀರು ಬರಬೇಕು ಅಂತ ಎಲ್ಲಿಗೆ ಬಂತು ಸರ್?
ಟೈಮು ನಿಮ್ಮ ಕಣ್ಣು ಕಾಲ ಕೂಡ್ ಬರ್ತದೆ.
ಸರ್, ಧರ್ಮಸ್ಥಳದ sir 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 ಧರ್ಮಸ್ಥಳದ ಸರ್ ಧರ್ಮಸ್ಥಳದ ಆಸ್ತಿಯನ್ನ ಸರ್ಕಾರ ಒಡೆಯಕ್ಕೆ ಪ್ಲಾನ್ ಮಾಡ್ತಿದೆ ಅಂತ ಅಶೋಕ್ ಆರೋಪ ಮಾಡಿದ್ದಾರೆ ಸರ್. ಇದಕ್ಕೋಸ್ಕರ ನಗರ ನಕ್ಸಲರನ್ನು ಕೂಡ ಬಳಕೆ ಮಾಡ್ತಾ ಇದೆ ಅನ್ನುವಂಥದ್ದು ಸರ್.
ಅಶೋಕ್ ಅವರಿಗೆ ಪಾಪ ಅವರಿಗೆ ಬುದ್ಧಿ ಭ್ರಮಣೆ ಆಗಿದೆ, ಅವ್ರಿಗೆ ಏನಂತ ಗೊತ್ತಿಲ್ಲ ಆಯ್ತಾ? ಅವ್ರ ಪಾರ್ಟಿಯವರು, ಅವ್ರ ಇಂಟರ್ನಲ್ ಪಾರ್ಟಿ ವಿಚಾರ, ಅವ್ರ ಇಂಟರ್ನಲ್ ಪಾರ್ಟಿ ಅವ್ರದ್ದು ಅದು ಪ್ಲಾನ್ ಅದು.
ಹಿಂದೂಗಳಿಗೋಸ್ಕರ ಹೋರಾಟ ಮಾಡ್ತಿದೀವಿ ಅಂತ ಹೇಳ್ತಾರೆ ಸರ್.
ದಿನಾ ನಾಟಕ ಮಾಡ್ತಾ ಇದ್ದಾರೆ.
ಖಾತೆಯಲ್ಲಿ ಒಂದು ಕೊಟ್ರೆ.